ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Likhith Shetty. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ನಿಮಗೆ ಸ್ವಾಗತ. ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದಿದ್ರಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಫೈನಲಿ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ನೀವೇನಾದರೂ ಮೈಸೂರಲ್ಲಿ ಸೈಟ್ ತಗೋಬೇಕು ಅಂತಿದ್ರೆ ಅಥವಾ ಸೈಟ್ನ ಮಾರಬೇಕು ಅಂತಿದ್ರೆ, ಇಲ್ಲ ಅಂತಂದರೆ ಮನೆ ತಗೋಬೇಕು ಇಲ್ಲ ಮನೇನ ಮಾರಬೇಕು ಅಂತಿದ್ರೆ ತಲೆನೇ ಕೆಡಿಸ್ಕೋಬೇಡಿ. ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ. ನಿಮ್ಮ ಬಜೆಟ್ ತಕ್ಕಂತೆ ನಿಮಗೆ ಕೆಲಸನ ಮಾಡಿಕೊಡ್ತಾರೆ. ಜೊತೆಗೆ ಕನ್ಸ್ಟ್ರಕ್ಷನ್ ವರ್ಕ್ಸ್ನು ಕೂಡ ಇವರು ತಗೋತಾರೆ. ಮಿಸ್ ಮಾಡದೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ.
ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ಒಂದು ರ್ಯಾಂಡಮ್ ಲೈಫ್ ಸ್ಟೈಲ್ ವ್ಲಾಗು, ಓಕೆನಾ? ಆ್ಯಂಡ್ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ನಮ್ಮ ರೇಷು ಬಂದು ಅವಳ ಚಾನಲ್ಗೆ ನನ್ನ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದಾಳೆ. ಅದು ಏನು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಅದ್ರ ಬಗ್ಗೆನೂ ಕೆಲವೊಂದು ಕ್ಲಿಪ್ಸ್ನ ಇದರಲ್ಲಿ ನೋಡ್ತೀರಾ. ಆ್ಯಂಡ್ ಆಲ್ಸೋ ಅವಳ ಚಾನಲ್ದು ಮಾನಿಟೈಸ್ ಆಗಿದೆ, ಎಲ್ಲ ಪ್ರೋಸೆಸ್ ಮುಗ್ದಿದೆ. ಸೊ ಫಸ್ಟ್ Payment ಬರಲಿ, ಅದಕ್ಕಿನ್ನ ಟೈಮ್ ಇದೆ. ಬರೋ ಟೈಮಲ್ಲಿ ನನಗಂತೂ ಪಕ್ಕಾ ಪಾರ್ಟಿ ಕೊಡಿಸ್ಲೇಬೇಕು. ಅದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡೋಣ. ಹಾಯ್, ಕಂಗ್ರ್ಯಾಚುಲೇಷನ್,
ಹಾಯ್. ಯಾಕೆ?
ಮಾನಿಟೈಸೇಷನ್ ಪ್ರೋಸೆಸ್ ಎಲ್ಲ ಮುಗ್ದಿದೆ ನಿನ್ನ ಚಾನಲ್ದು.
Thank you.
Thank you. ಇನ್ನೇನು ಫಸ್ಟ್ Payment ಬರುತ್ತಲ್ಲ, ಅವಾಗ ಪಾರ್ಟಿ ಕೊಡಿಸಿಲ್ಲ ಅಂದರೆ ಇದೆ.
ಆಯಿತು, ಖಂಡಿತ ಕೊಡಿಸ್ತೀನಿ.
ನಾನು ಹೇಳಿದ ಜಾಗದಲ್ಲೇ ಕೊಡಿಸ್ಬೇಕು.
ಹಂಗೆಲ್ಲ ಡಿಮ್ಯಾಂಡ್ ಮಾಡಬಾರ್ದು.
ಓ, ಇನ್ನೇನು ಮತ್ತೆ ನಿನ್ನ ಪಾರ್ಟಿ ಅಂದ್ಬಿಟ್ಟು ಏನೋ ಚಾಕ್ಲೇಟೋ ಬಿಸ್ಕೆಟೋ ಕೊಟ್ಬಿಟ್ರೆ ಆಮೇಲೆ?
ಆ ಥರ ಎಲ್ಲ ಏನೂ ಕೊಡಲ್ಲ, ಚೆನ್ನಾಗಿನೇ ಕೊಡ್ತೀನಿ, ನಾನೇ ಕೊಡ್ತೀನಿ.
ಅದಕ್ಕೆ ನಾನೇ ಕೇಳ್ತೀನಿ, ಅಲ್ಲೇ ಕೊಡಿಸ್ಬಿಡು, ಸರೋಗುತ್ತೆ ಅವಾಗ. ಅಲ್ಲ?
ಈ ಥರ ಎಲ್ಲ ಮಾಡಬಾರ್ದು.
ಓಕೆ,
ಹಾಗಾದರೆ ನೀವು ಫಸ್ಟ್ Payment ತೊಗೊಂಡಾಗ ನನಗೇನು ಕೊಡ್ತಿದ್ರೆ?
ಅವಾಗ ನೀನು ಇರಲೇ ಇರಲಿಲ್ವಲ್ಲ. ನಾನು ಫಸ್ಟ್ Payment ತೊಗೊಂಡು 6-7 ವರ್ಷ ಆಯಿತು.
ಅದಕ್ಕೆ ಮತ್ತೆ ಇವಾಗ ತಗೋತೀರಲ್ಲ Payment, ನೀವು ಕೊಡಿಸಿ ನಾನು ಕೊಡಿಸ್ತೀನಿ.
ಅದೆಲ್ಲ ಈ ಕತೆ ಬೇಡ. ಫಸ್ಟ್ ಪೇಮೆಂಟ್ಗೆ ಕೊಡಿಸ್ಬೇಕು. ಫಸ್ಟ್ Payment ಅಂದರೆ ಗೈಸ್ ಕನ್ಫ್ಯೂಸ್ ಆಗಬೇಡಿ, ಯೂಟ್ಯೂಬ್ Payment.
ಹ್ಞೂ,
ಓಕೆ, ಸೊ ಈಗ ನನ್ನ ಇಟ್ಕೊಂಡು ಇವಳ ಚಾನಲಲ್ಲಿ ಒಂದು ವೀಡಿಯೋ ಮಾಡ್ತಾಯಿದ್ದಾಳೆ. ಏನಮ್ಮ ಅದು ವಿಡಿಯೋ?
ಎಕ್ಸೈಟಿಂಗ್ ವಿಡಿಯೋ ಚೆನ್ನಾಗಿರುತ್ತೆ, ನನ್ನ ವ್ಲಾಗಲ್ಲಿ ನೋಡಬೇಕು.
ಎಕ್ಸೈಟಿಂಗ್. ಹಾಂ ಹಾಂ ಹಾಂ, ನೋಡಿ ಗೈಸ್ ಹೆಂಗೆ ಪ್ರಮೋಷನ್ ಮಾಡ್ಕೋತಿರೋದು ಗ್ಯಾಪಲ್ಲಿ, ಜಾಸ್ತಿ ವ್ಯೂಸ್ ಬರಲಿ ಅಂತ.
ಹಂಗೇನಿಲ್ಲ, ಆ್ಯಕ್ಚುಲಿ ಚೆನ್ನಾಗಿನೇ ವ್ಯೂಸ್ ಬರ್ತಾ ಇದೆ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ thanks ಹೇಳಬೇಕು. ಬಟ್ ಪ್ರಮೋಷನ್ ಅಂತ ಏನಿಲ್ಲ, ಜಸ್ಟ್ ಎಕ್ಸೈಟಿಂಗ್ ವಿಡಿಯೋ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ, ಮೇ ಬಿ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅದು ವಿಡಿಯೋ.
ಸೊ ಇವಾಗ ಇಲ್ಲೇ ವೀಡಿಯೋ ಶೂಟ್ ಮಾಡೋದು ಅವಳ ಚಾನಲ್ಗೆ. ಅದಕ್ಕೆ ಇಲ್ಲೊಂದೀಗ ಚಿಕ್ಕದಾಗಿ ಕ್ಯಾಮ್ರಾ ಸೆಟಪ್ ಮಾಡಬೇಕು. ಇವಾಗ ಕ್ಯಾಮ್ರಾ ಸೆಟ್ ಮಾಡ್ತಾ ಇದ್ದೀನಿ. ಇವಳು ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಆ್ಯಂಕರು. ಫಸ್ಟ್ ಟೈಮ್ ಆ್ಯಂಕರಿಂಗ್ ಅಲ್ಲ,
ಹೌದು.
ನೋಡೋಣ.
ಇಲ್ಲ, ನಾನು ಕಾಲೇಜಲ್ಲಿ ಮಾಡಿದ್ದೀನಿ.
ಹೌದಾ? ನಾನು ಯೂಟ್ಯೂಬಲ್ಲಿ ಕೇಳ್ತಾ ಇರೋದು.
ಹ್ಞೂ, ಹಾಂ.
ಕಾಲೇಜಲ್ಲಿ ಮಾಡೋದೆಲ್ಲ ಬೇರೆ. ಕಾಲೇಜಲ್ಲಿ ಏನು ಸೆಮಿನಾರ್ ಕೊಡೋ ಥರ ಕೊಟ್ಬಿಡ್ಬೋದು, ಇಲ್ಲಿ ಮ್ಯಾಟ್ರ್ ಆಗುತ್ತೆ ಮೇಡಮ್.
ಹ್ಞೂ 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 ಹ್ಞೂ. ಹಲೋ, ನಾವು ಹೋಸ್ಟ್ ಮಾಡಿದ್ವಿ sir. After a long time ಇವ್ರು ಕ್ಯಾಮ್ರಾ ಓಪನ್ ಮಾಡ್ತಾರೋದಲ್ವಾ?
ಅದಕ್ಕೆ ಅದು ಕೈ ಮೇಲೆ ಕೇಳ್ತಾ ಇದೆ. ಗೈಸ್, ಆ್ಯಕ್ಚುಲಿ ವೈರ್ ಮೈಕ್ ಇತ್ತು, ಅದು ಇಂಟರ್ವ್ಯೂ ಮಾಡೋಕ್ಕೆ ಅಂತಲೇ ತೊಗೊಂಡಿದ್ದೆ. ಅದು ಡಬಲ್ ಮೈಕು, ಅದು ರಿಪೇರಿ ಆಗಿಬಿಟ್ಟಿದೆ. ಸೊ ಅದರಿಂದ ಇದು ಈ ಮೈಕ್ ಹಾಕ್ತಾಯಿದ್ದೀನಿ.
ಓಕೆ.
Wireless mic. ಆ ಮೈಕ್ನ ರಿಪೇರಿ ಆದರೂ ಬಿಸಾಕಿಲ್ಲ, ಯಾಕಂದರೆ ತುಂಬ ಜನ ಸೆಲೆಬ್ರಿಟಿ ಹಾಕ್ಕೊಂಡಿದ್ದಾರೆ, ಇಂಟರ್ವ್ಯೂ ಮಾಡಿರೋ ಸೆಲೆಬ್ರಿಟಿ ಎಲ್ಲ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಅದು ನೆನಪಿಗೆ ಹಂಗೆ ಇಟ್ಟಿದ್ದೀನಿ. ಸೊ ಈ ಮೈಕು ಯೂಸ್ ಆಗುತ್ತೆ, ಏನು ತೊಂದರೆ ಇಲ್ಲ. Okay guys, camera setup ready ಇದೆ ಆ್ಯಂಡ್ ಇವಳು ರೆಡಿ ಇದ್ದಾಳೆ. ಸೊ ಫ್ರೇಮ್ನ ಇಲ್ಲಿ ಸೆಟ್ ಮಾಡಿಬಿಟ್ಟು ಫೈನಲಿ ಶುರು ಮಾಡ್ತೀವಿ. ಆ ವಿಡಿಯೋ RLS ವ್ಲಾಗಲ್ಲಿ ಬರುತ್ತೆ ನೋಡಿ. ಶೂಟಿಂಗ್ ಆಲ್ಮೋಸ್ಟ್ ಮುಗ್ದಿದೆ. ಆ್ಯಂಕರ್ ಚೆನ್ನಾಗಿ ಆ್ಯಂಕರಿಂಗ್ ಮಾಡಿದ್ದಾರೆ. ಇವತ್ತು ಸೋಮವಾರ. ಸೊ ನಮ್ಮ ಮನೇಲಿ ನೋಡಿ ಪೂಜೆ ನಡೀತಾ ಇದೆ. ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾಳೆ ರೇಷು. ಹಲೋ.
ಇದು ಬೆಳಗ್ಗೆದು.
ಅದೇ ಬೆಳಗ್ಗೆ ಮಾಡಿದ್ದು. ಸೊ ಇವಾಗ ಒಂದ್ಸಲ ಇನ್ನೊಂದು ಈವ್ನಿಂಗ್ ದೀಪ ಹಚ್ಚಿ ಲೈಟಾಗಿ ಪೂಜೆ.
ದೀಪ.
ಬಿಸಿ ಬಿಸಿ ಕಾಫಿ ರೆಡಿಯಾಗಿದೆ. ಸೊ ಮಳೆ ಬರೋ ಥರ ಇದೆ. ಆ್ಯಕ್ಚುಲಿ ನಿನ್ನೆ ಸಿಕ್ಕಾಪಟ್ಟೆ ಮಳೆ ಅಲ್ಲ? ಹೌದು.
ತಗೋ.
ಯಾರಿಗಿದು?
ಇದು ನಿಮಗೆ.
ನನಗೆ.
ಹುಷಾರು.
ಇನ್ನೊಂದು ಯಾರಿಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವನಿಗೆ ವೀಡಿಯೋಗೆ ಬಾರ ಅಂದೆ, ಮಚ್ಚ ಇಲ್ಲ ನಂಗೆ ಮೂಡಿಲ್ಲ ಬರಲ್ಲ ಅಂದ. ನೀವು ಆಮೇಲೆ ನಮ್ಗೆ ಹೇಳ್ತೀರಾ, ಮದುವೆ ಆದ ತಕ್ಷಣ ಮರ್ತ್ಬಿಟ್ರಿ ನಿನ್ನ ತಮ್ಮನ್ನ ಅಂತ.
ಅವನ್ನ ಕರಿತಾ ಇಲ್ಲ, ಬಿಟ್ಬಿಟ್ಟಿದ್ದೀರಾ ಹಂಗೆ ಹಿಂಗೆ ಅಂತ.
ಈ ಆಪಾದನೆಗೆ ನಿನ್ನ ಉತ್ತರ ಬೇಕು, ಹೇಳೋ.
ಏನಿಲ್ಲ ಗೈಸ್, ಶೂಟಿಂಗ್ ಹೋಗಿದ್ದೆ 2 ದಿನ ಫುಲ್ಲು. ಬಿಸಿಲಲ್ಲಿ ಮಳೆಯಲ್ಲಿ ಇಲ್ಲ, ನಿದ್ದೆ ಇಲ್ಲ, ಸೊಳ್ಳೆ ಹತ್ರ ಕಚ್ಚಿಸ್ಕೊಂಡಿಲ್ಲ. ಇವಾಗ ಬಂದು ಒಂದು 1 ಅವರ್ 2 ಅವರ್ ಆಯಿತು. ಸ್ವಲ್ಪ ಟಯರ್ಡು, ಅದಕ್ಕೆ ಮನುಷ್ಯ ಬರಲ್ಲ ಅಂತ ಅವ್ರು ಯಾವಾಗಲೂ ಕರೀತಾರೆ. ಬಟ್ ನಾನೇ ಸ್ವಲ್ಪ ಅದು ಇದು ಕೆಲಸದಿಂದ ಹೋಗ್ತಾ ಇಲ್ಲ ಅಷ್ಟೆ.
ಗೊತ್ತಾಯ್ತಾ ಜನರೇ ಸತ್ಯ?
ಗೊತ್ತಾಯ್ತು ಜನರೇ.
ಆಮೇಲೆ ಕೂರ್ಗ್ ಟ್ರಿಪ್ಗೂ ಕರೆದಿದ್ನಪ್ಪ ನಿನ್ನ, ಬಂದ ನೀನು?
ಇಲ್ಲ, ಬೇರೆ ಕೆಲಸ ಆಯ್ತು ಗೈಸ್, ಬಿಜಿ.
ಎಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ತಾ ಇದ್ದೀರಾ ಅವನ್ನ ಅಂತ. ನಿಂಗೆ ಮಜಾ ಅಲ್ಲ, ಕಮೆಂಟ್ ನೋಡಿ ಖುಷಿ ತಾನೆ?
ದೇವರ ನಾನು ನೋಡ್ತಾ ಇಲ್ಲ, ನಾನು ವೀಡಿಯೋನೇ ನೋಡ್ತಾ ಇಲ್ಲ, ನಿಂಗೆ ಗೊತ್ತಾ? ದೇವರ
ಇದಕ್ಕೆ ಬಿಹೈಂಡ್ the scenes ತುಂಬಾ ಇರುತ್ತೆ, ಏನು ಮಾತಾಡಬಾರ್ದು.
ವೀಡಿಯೋನೇ ನೋಡ್ತಾ ಇಲ್ಲ ನಾನು.
ಸೊ ಈಗ ಯಾವುದೋ ಪ್ರಾಜೆಕ್ಟ್ ಹೋಗಿ ಬಂದಲ್ಲ, ಅದ್ರ ಬಗ್ಗೆ ಹೇಳಿ. ಟೈಟ್ಲ್ ಏನು, ಯಾವಾಗ ರಿಲೀಸ್ ಆಗುತ್ತೆ?
ಟೈಟ್ಲ್ ಇನ್ನೂ ಇಟ್ಟಿಲ್ಲ,
ಟೈಟ್ಲ್ ಇಟ್ಟಿಲ್ವಾ?
ಬಟ್ ಶೂಟಿಂಗ್ ಮಾಡಿ ಮುಗಿಸವ್ರೆ, ಅದೆಲ್ಲ ಡೈರೆಕ್ಟರ್ ಬಿಟ್ಟಿದ್ದು ಹೇಳ್ತೀನಿ ನಾನು ವ್ಲಾಗ್ ಮಾಡಿದಾಗ.
ಓಕೆ.
ನಂದು ಶೂಟಿಂಗ್ ವ್ಲಾಗ್ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ, ಅದು ವ್ಲಾಗ್ ಬರುತ್ತೆ ನೋಡಿ, ಸಪೋರ್ಟ್ ಮಾಡಿ.
ಸೊ ಅವನ ಚಾನಲ್ ಚೆಕ್ ಮಾಡಿ.
ಇನ್ನೂ ಅಪ್ಲೋಡ್ ಮಾಡಿಲ್ಲ.
ಹಾಯ್ ಅಮ್ಮ.
ಹಾಯ್.
ಹಾಯ್ ಎಲ್ರಿಗೂ ಅನ್ಬೇಕು ನೀನು.
ಎಲ್ರಿಗೂ ಹಾಯ್.
ಯಾಕೆ ವಾಯ್ಸೇ ಬರಲಿಲ್ಲ? ಎಲ್ರಿಗೂ ಹಾಯ್ ಅಂತ.
ಹಾಯ್ ಎಲ್ರಿಗೂ.
ಅದು ಹೆಂಗೆ ವಾಯ್ಸು? ಏನು ಸಮಾಚಾರ?
ಏನು ಸಮಾಚಾರ ಇಲ್ಲ. ನೀವು ಯಾವ ವಿಡಿಯೋ ತೆಗೆದ್ರಿ ಅಂತ ಹೇಳ್ಬೇಕು.
ಅದು ವೆಯ್ಟ್ ಮಾಡಿ ನೋಡ್ಬೇಕು, ಬರುತ್ತೆ.
ಹೌದಾ? ಇದು ಅದ್ರ ಜೊತೆಗೆ ಸೇರಿಸ್ತೀಯಾ?
ಇದು ಸಪ್ರೇಟ್.
ಇದು ಸಪ್ರೇಟಾ?
ಇದು ನನ್ನ ಚಾನಲಲ್ಲಿ, ಅವಳ ಚಾನಲಲ್ಲಿ ಇನ್ನೊಂದು ವಿಡಿಯೋ ಬರುತ್ತೆ.
ಹೌದಾ? ನಾನು ನೋಡಬೇಕು ಅಂದ್ಕೊಂಡೆ, ನೀವು ನಾ ಇಲ್ದಿದ್ದಾಗಲೇ ಮಾಡಿದ್ದೆ.
ಏನು ಸಮಾಚಾರ?
ಏನು ಸಮಾಚಾರ, ಏನು ಹೇಳೋದಪ್ಪ, ದಿನ ಆಯ್ತಾ ಇರುತ್ತೆ, ಬೆಳಕರಿತಾ ಇರುತ್ತೆ, ಹೊತ್ತು ಬೀಳ್ತಾ ಇರುತ್ತೆ.
ಇದು ಯಾರಿಗೂ ಗೊತ್ತಿಲ್ಲ ನಮಗೆ, ನಿಂಗೆ ಮಾತ್ರ ಗೊತ್ತಿರೋದು.
ಅದೇ ಗೊತ್ತಿರೋದು.
ಸಖತ್ಮ, ಎಂಥ ಸಮಾಚಾರ ಹೇಳಿದ್ಯಾ ನೀನು, ಯಾರಿಗೂ ಗೊತ್ತಿಲ್ಲ ಇದು.
ಇನ್ನೇನಪ್ಪ ಹೇಳಿ ಸಮಾಚಾರ?
ಸರಿ ಅಮ್ಮ, ಏನಿಲ್ಲ, ಆರಾಮಾಗಿ.
ಹ್ಞೂ. ನೀವು ನಗೀತೀರ ಏನೋ ಕಾಮಿಡಿ ಮಾಡ್ತಾ ಇದೀರ ಅಂತ.
ನೀನು ಕಾಮಿಡಿ ಮಾಡಿದ್ದು.
ನಾನು ಕಾಮಿಡಿನಾ?
ಓಕೆ,
ಸರಿ, ಇದ್ಯಾಕು ಎಲ್ಲ ನಗಿಲಿ.
ಸ್ವಲ್ಪ ವರ್ಕಿತ್ತು, ಅದೆಲ್ಲ ಈಗ ಫಿನಿಶ್ ಆಯಿತು. ಸೊ ಆಚೆ ಹೋಗೋ ಕಾರ್ಯಕ್ರಮ ಇದೆ. ಆಚೆ ಬಾಯಲ್ಲಿ ನೋಡಿ ಗೈಸ್, ಹೇಳು ಗೈಸ್, ಈಗ ಅವಳು ಪಿಜ್ಜಾ ತಿನ್ಬೇಕಂತೆ.
ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ನಾನು ಸತ್ಯವಾಗ್ಲೂ ಹೇಳಿಲ್ಲ.
ನೀನು ಹೇಳ್ದೆ, ಇವಾಗ ಪ್ಲೇಟ್ ಚೇಂಜ್ ಮಾಡಬೇಡ ಇವಾಗ.
ನಾನು ಬಾ ಆಚೆ ಒಂದು ರೌಂಡ್ ಹೋಗೋಣ ಅಂತ ಅಂದೆ ಅಷ್ಟೇ. ಆಮೇಲೆ ಇವರೇನೆ ಪಾನಿಪುರಿ ಕೊಡಿಸ್ತೀನಿ ಅಂತಂದರು, ನಾನು ಬೇಡ ಪಾನಿಪುರಿ ಅಂತ ಅಂದೆ ಅಷ್ಟೇ.
ಹಾಂ
ಇದು ಬಿಟ್ಟು ಬೇರೆ ಏನೂ ಕೇಳಿಲ್ಲ ನಾನು. ಇವರೇ ಬಾ ಪಿಜ್ಜಾ ಕೊಡಿಸ್ತೀನಿ ಅಂತ ಇವ್ರು ತಿನ್ಬೇಕಂತ ನನ್ನ ಮೇಲೆ ತಗ್ತಾರೆ.
ಸರಿ, ಆಯಿತು ಆಯಿತು ಆಯಿತು, ಈಗ ಕರ್ಕೊಂಡು ಹೋಗ್ತೀನಿ, ನೀನು ತಿನ್ನಬಾರ್ದು, ಸುಮ್ಮನೆ ನೋಡ್ಕೊಂಡು ಕೂತ್ಕೋಬೇಕು.
ಆಯಿತು
ಏನಾಯಿತು, ನಿನ್ನ ಕಾಸಲ್ಲೇ ಕೊಡಿಸ್ಬೇಕು.
ಆಯಿತು
ಓ, ಎಲ್ಲದಕ್ಕೂ ಆಯಿತು ಅಂತ ಅವಳ. ಸರಿ ಬಾ, ಕೊಡಿಸ್ಬಾ, ಆಯಿತು.
ಆಯ್ತು, ನಡಿ ಕೊಡಿಸ್ತೀನಿ.
ಓಕೆ ಗೈಸ್, ಪಿಜ್ಜಾ ಅಂಗಡಿಲಿ ಮೀಟ್ ಆಗೋಣ. ಗೈಸ್, ಇಲ್ಲಿ ತಿನ್ನೋಣ ಅಂತ ಬಂದ್ವಿ, ಬಟ್ ಇಲ್ಲಿ ಓನ್ಲಿ ಟೇಕ್ ಅವೇ ಮಾತ್ರ ಇರೋದಂತೆ, ಡೈನಿಂಗ್ ಇಲ್ಲ. ಅದಕ್ಕೆ ಇವಾಗ ಪಾರ್ಸಲ್ ತೊಗೊಂಡು ಮನೆಗೆ ಹೊರಟಿದ್ದೀವಿ. ಸೊ ಮನೆಗೆ ಹೋಗಿ ಏನೇನು ತೊಗೊಂಡಿದ್ದೀವಿ ಏನು ಅಂತ ತೋರಿಸ್ತೀವಿ, ಓಕೆನಾ? ನೋಡಿ, ಡೈನಿಂಗ್ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ.
ಡೈನಿಂಗ್ ಇಲ್ಲ ಅಂತ ಏನು ಬೇಜಾರು ಮಾಡ್ಕೊಂಡಿಲ್ಲ,
ಮತ್ತೆ ನಿದ್ದೆ ಗೊತ್ತಿಲ್ಲ
ಏನಕ್ಕೂ ಇಲ್ಲ.
ಗೈಸ್, ಈ ಹುಡುಗಿರ್ಗಂತೂ ಮೂಡ್ ಸ್ವಿಂಗ್ಸು ಶ್ರೀ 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 ಅಂತ ಆಗ್ತಾ ಇರುತ್ತೆ, ನಿಮಗೂ ಗೊತ್ತಿರುತ್ತೆ, ನಾನೇನು ಹೇಳೋದು ಬೇಕಾಗಿಲ್ಲ.
ಮೂಡ್ ಸ್ವಿಂಗ್ಸ್ ಏನಿಲ್ಲ. ಇವರು ಸಮ್ಟೈಮ್ಸ್ ಏನು ಹೇಳ್ತಾರೆ ಗೊತ್ತಾ, ಹೊರಗಡೆ ಹೋದಾಗ ಬೇರೆಯವ್ರಿಗೆ ಹೇಳ್ತಾರೆ, ಫೋನ್ ಯೂಸ್ ಮಾಡ್ತಾರೆ, ಫೋನ್ ಬಂದೆಲ್ಲ ಹಾಳಾಗೋಯ್ತು ಅದು ಇದು ಅಂತ. ಇಷ್ಟೋ ತನಕ ಅವರೇ ಫೋನ್ ಯೂಸ್ ಮಾಡ್ಕೊಂಡು ಕೂತಿದ್ರು, ಎದುರುಗಡೆ ಒಬ್ಳು ಕೂತಿದ್ದೀನಿ ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ಲ.
ಓ, ಅದಕ್ಕೆ ಆ ಥರ ಅಲ್ಲ, ಆ್ಯಕ್ಚುಲಿ ಏನೋ ಒಂದು ಏನೋ ಮೆಸೇಜಸ್ ಇತ್ತು, ಅದನ್ನ ನೋಡ್ತಾ ಇದ್ದೆ. ಅದನ್ನು ಡೈರೆಕ್ಟಾಗಿ ಹೇಳ್ಬೋದಲ್ವಾ? ಹಾಂ, ಫೋನ್ ಯೂಸ್ ಮಾಡೋದು ಬಿಟ್ಟು ನನ್ನ ಜೊತೆ ಮಾತಾಡು ಅಂತ ಇವ್ರು ಹೇಳಲ್ಲ. ಇವ್ರು ಹೆಂಗ್ ಗೊತ್ತಾ, ಹೇಳದೇನೆ ತಿಳಿಯಬೇಕು ಅಂತ ಲಿರಿಕ್ಸ್ ಬರ್ತಾರಲ್ಲ ಆ ಥರ. ಗಾರ್ಲಿಕ್ ಬ್ರೆಡ್ ಸ್ಟಿಕ್ಸ್ನ ತೊಗೊಂಡಿದ್ದೀವಿ ನೋಡಿ.
ನಂದು ನಂದು ನಂದು
ಅಲ್ವಾ, ನನಗೂ ಫೇವ್ರೇಟ್ ಅದು.
ನಂದು
ಆ್ಯಂಡ್ ನೆಕ್ಸ್ಟ್ ಬಂದು ಇದೇನದು, ಇಂಡಿ ತಂದೂರಿ ಪಿಜ್ಜಾ, ತಂದೂರಿ ಪನ್ನೀರ್ ನೋಡಿ, ಇದು ಸಖತ್ತಾಗಿರುತ್ತೆ ಆ್ಯಕ್ಚುಲಿ.
ಪನ್ನೀರ್ ನಂಗೆ ಇಷ್ಟ ಇಲ್ಲ.
ಯಾವಾಗ ಚೆನ್ನಾಗಿ ತಿಂದಲ್ಲ ಚಪ್ಪಿಸ್ಕೊಂಡು, ಬಟ್ ಅವ್ರು ಇದು ಚೀಸ್ ಜಾಸ್ತಿ ಹಾಕ್ಸ್ಬಿಟ್ಟಿದ್ರು.
ಆ್ಯಂಡ್ ಇದು
ಇದು ನಂದು
ಪೆಪಿ ಪನ್ನೀರ್ ಪಿಜ್ಜಾ. ಸೊ ಇದಿಷ್ಟು ತೊಗೊಂಡಿದ್ದೀವಿ, ಇದಿಷ್ಟು ಟೇಸ್ಟ್ ಮಾಡಬೇಕು. ಗಾಯ್ಸ್, ನೋಡಿ, ಇವಾಗ ಸೀಸನಿಂಗ್ ಹಾಕಿದ್ದೀವಿ ಪೆಪಿ ಪನ್ನೀರ್ ಪಿಜ್ಜಾಗೆ. ಸೊ ನಮಗೆ ಹೆವಿ ಹೊಟ್ಟೆ ಹಸಿತಾ ಇರೋದ್ರಿಂದ ಒಂದು ಚಿಕ್ಕ ಪೀಸ್ ಈಗ ಡೀಲ್ ಮಾಡ್ತಾಯಿದ್ದೀನಿ. ಓಕೆ ಓಕೆ, ಸಾಕು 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 ಸಾಕು. ನಪ್ಪ, ನಾನು ಪೆಪ್ಪರ್ ಅಂದ್ಕೊಂಡಿದ್ಯಾ? ಅಷ್ಟಾಗ್ತಾ ಇದೆಯಾ?
ಇದು ಒಂದು ಫುಲ್ ಹಾಕಿದ್ರೆ ಟೇಸ್ಟ್.
ನನ್ನ ಕಾಪಿ ಮಾಡ್ತಾ ಇದ್ದಾಳೆ ಗಾರ್ಲಿಕ್ ಬ್ರೆಡ್ನ. ಚೆನ್ನಾಯ್ತಾ? ಡ್ರಿಂಕ್ಸ್ ಬಂದು ಅಲ್ಲಿ ತೊಗೊಂಡ್ರೆ ಜಾಸ್ತಿ ಆಗುತ್ತೆ ಮತ್ತು ಕಮ್ಮಿ ಕ್ವಾಂಟಿಟಿ ಕೊಡ್ತಾರೆ ಅಂದ್ಬಿಟ್ಟು ಇಲ್ಲಿ ಅಂಗಡೀಲಿ ತೊಗೊಂಬಂದಿದ್ದೀನಿ. 45 ರೂಪಾಯಿಗೆ ನೋಡಿ ಇಷ್ಟು ಕ್ವಾಂಟಿಟಿ. ಅದು ನಮ್ಮ ಅಂಗಡಿಲೇ ಕಾಸು ಕೊಟ್ಬಿಡ್ತೀನಿ ಇರೋದು ಮಮ್ಮಿ.
ಅದು ಕೇಳೋಣ ಅನ್ಕೊಂಡೆ ಬಂದೆ.
ಇನ್ ಕೇಸ್ ನೀವೇನಾದರೂ ವೆಜ್ಜಲ್ಲಿ ಟ್ರೈ ಮಾಡಬೇಕಂದ್ರೆ ಇಂಡಿ ತಂದೂರಿ ಪನ್ನೀರ್ ಪಿಜ್ಜಾನ ಟ್ರೈ ಮಾಡಿ, ಚೆನ್ನಾಗಿದೆ. ಮತ್ತು ಪೆಪಿ ಪನ್ನೀರ್ ಸೂಪರ್. ಅದೆಲ್ಲ ತೆಗೆದ್ಬಿಡ್ತಾಳೆ ಗೈಸ್ ಇವಳು. ಅದೆಲ್ಲ ತೆಗೆದ್ರೆ ಇನ್ನೇನು ಟೇಸ್ಟ್ ಇರುತ್ತೆ?
ಇದು ತಿನ್ನಬಾರ್ದು, ಜೀರ್ಣ ಆಗಲ್ಲ.
ಯಾಕೆ? ಓಹೋ, ಸಂಶೋಧನೆ ಆಗಿದೆ ಆಲ್ರೆಡಿ.
ಹೌದು,
ಹೆಂಗಿದೆ? ಹಾಕು ಹಾಕು.
ಸಕ್ಕತ್ತಾಗಿದೆ.
ಸೂಪರಾ?
ಆಲ್ ಟೈಮ್ ಫೇವ್ರೇಟ್ ಅಲ್ವಾ? ಸೂಪರ್.
ಹೆಂಗೈತೆ? ಚೆನ್ನಾಯ್ತಾ?
ಚೆನ್ನಾಗೈತೆ. ಹ್ಞೂ.
ಖಾರ ಹೊಡೆಯುತ್ತೆ.
ಅದೇನದು?
ಇದು ಗಾರ್ಲಿಕ್ ಸ್ಟಿಕ್ಸ್ ಅಂತ, ಅದೇ ಥರನೇ ಅದು ಒಂದು ತಗೋ. ಇದೊಂದು ಪೀಸು ಏಮಗೆ ಇದು, ಮತ್ತು ಇದು ಚಿಕ್ಕ ಪೀಸು. ಸೊ ಅವನು ಎಡಿಟಿಂಗಲ್ಲಿ ಬ್ಯುಸಿ ಇದ್ದಾನೆ, ಆಮೇಲೆ ಬಂದು ತಿಂತಾನೆ. ಸೊ ಇದು ನನಗೆ. ನೋಡಿ ಇಲ್ಲಿ ಕಳ್ಳಿ ಒಬ್ಬಳೇ ಕುತ್ಕೊಂಡು ತಿಂತಾ ಇದ್ದಾಳೆ. ನನಗೆ
ಇಲ್ಲ,
ಬರ್ತೀನಿ ಬರ್ತೀನಿ, ಇದನ್ನು ಖಾಲಿ ಮಾಡಿಬಿಟ್ಟು ಬರ್ತೀನಿ. ಇದು
ಅದನ್ನು ಇವನೇ ಖಾಲಿ ಮಾಡೋದಂತೆ, ಇದನ್ನು ಇವನೇ ಖಾಲಿ ಮಾಡೋದಂತೆ.
ತಗೋ ತಿನ್ನು, ಇನ್ನೊಂದು ತಿನ್ನು.
ಬಾಯಲ್ಲಿದ್ದ.
ನೋಡಿ ಗಾಯ್ಸ್, ಎಲ್ಲ ತಿಂತೀನಿ ಅಂತಾಳೆ. ನನಗೊಂದು ಪೀಸ್ ಕೊಟ್ಲು, ಈಗ ಹೇಮಗೊಂದು ಪೀಸು. ಹಾಂ,
Thank you.
ನಮಗೆ ಸೀರಿಯಲ್ದು ಕಾಪಿರೈಟ್ ಸ್ಟ್ರೈಕು ತರ್ಸ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ನೋಡಿ, ನಮ್ಮ ಮನೆಯಲ್ಲಿ ಸೀರಿಯಲ್ ಓಡ್ತಾ ಇದೆ, ನೋಡ್ತಾ ಇರೋರು ಇವರು ಆಡಿಯನ್ಸು ಆ್ಯಂಡ್ ಇವರು. ಅಂದರೆ ಅಟ್ ಪ್ರೆಸೆಂಟ್ ನೋಡ್ತಾ ಇದೆ ತಾನೇ. ಒಂದು ಇವನು ಗ್ಯಾಪಲ್ಲಿ ಪಿಜ್ಜಾ ತಿಂತ ನೋಡ್ತಾ ಅವನೇ.
Edit ಮಾಡಿದ್ದು ಇಷ್ಟೊತ್ತು.
ಓಹೋ, ನೋಡಿ ಗೈಸ್, ಎಡಿಟಿಂಗ್ ನಡೀತಾ ಇತ್ತು. ಸೊ ಈಗ ಅದೇನೋ ಆ್ಯಡ್ ಬಂದ್ಬಿಟ್ಟಿದೆ.
ನೋಡ್ತೀರ ಚಾನಲ್ ಇಟ್ಟರೆ ಹೆಂಗಿರುತ್ತೆ ಅಂತ.
ನೋಡಿದ್ದೀನಪ್ಪ. ಅಮ್ಮ ನೋಡಿ ಇಲ್ಲಿ ಊಟನೇ ಫಿನಿಶ್ ಮಾಡಿಬಿಟ್ರು. ಏನಮ್ಮ, ಚಪಾತಿ ಸೊಪ್ಪು ಸೂಪರು. ನಾವೆಲ್ಲ ಪಿಜ್ಜಾ ತಿಂದರೆ ಇಲ್ಲಿ ನೋಡಿ ಸೊಪ್ಪು ಸಾರು.
ನಿನಗೂ ಮಾಡಿಕೊಡ್ತೀನಲ್ಲ ಇವಾಗ ಚಪಾತಿ.
ಸ್ವಲ್ಪ ನಿಧಾನ, ಆಮೇಲೆ ತಿಂತೀನಿ.
ಹ್ಞೂ.
ಹೊಟ್ಟೆ ತುಂಬ್ತಾ? ಇವಳಷ್ಟೇ, ಪಿಜ್ಜಾ ತಿಂದರೆ ಮುಗೀತು ಕತೆ, ಇನ್ನೇನು ತಿನ್ನಲ್ಲ. ಇನ್ನು ಬಿರಿಯಾನಿ ಕೊಟ್ಟರು ತಿನ್ನಲ್ಲ. ಏನಮ್ಮ?
ಅವಳು ಪಿಜ್ಜಾ ತಿಂದ್ಮೇಲೆ ಒಂದು ಚಪಾತಿ ತಿಂತೀನಿ ಅಂತ ಹೇಳೋಳೆ, ತಿನ್ಬೇಕು ಇವಾಗ, ಸುಡ್ತೀನಿ.
ಹೇಳ್ಬಿಟ್ಟಿದ್ಯಾ ಅಷ್ಟೇ, ಫಿಕ್ಸ್.
ಬಿಡಲ್ಲ, ತಿಂದಿಲ್ಲ ಅಂದ್ರೆ.
<laughs> ನೋಡಿ, ಅತ್ತೆ ಸೊಸೆಯ ಜಿಗಲ್ ಬಂದಿ.
ನಿನ್ಗೆರಡು, ಅವನಿಗೊಂದು, ಅವಳಿಗೊಂದು.
ಓಕೆ ಗಾಯ್ಸ್, ಇದಿಷ್ಟು ಇವತ್ತಿನ ಒಂದು ವ್ಲಾಗ್. ಹೋಪ್ಫುಲಿ ಎಂಜಾಯ್ ಮಾಡಿದ್ರ ಅಂತ ಅನ್ಕೊಂಡಿದ್ದೀನಿ. ಒಂದು ಸ್ಮಾಲ್ ವ್ಲಾಗ್. ಇದೇ ರೀತಿ ವ್ಲಾಗ್ಸ್ಗಳನ್ನ ಡೈಲಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರೀವಿಯಸ್ ವ್ಲಾಗ್ನ ಮಿಸ್ ಮಾಡಿದರೆ ಒಂದ್ಸಲ ನೋಡ್ಕೊಂಬನ್ನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, love you all.